ಈ ದಿನದ ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂಥ ನಂಜುಂಡೇಗೌಡರು ಮತ್ತು ನಮ್ಮ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಬೇರೆ ಊರಿಂದ ಬಂದಿರುವಂತಹ ನಮ್ಮ ಗಡದ್ದವರು, ನಮ್ಮ ಉಪಾಧ್ಯಕ್ಷ ಎನ್ ಎ ಸಿ ಅವರು ಸಹ ಬಿಜಾಪುರ ಬಂದಿದ್ದಾರೆ, ಮತ್ತು ಗ ಗದಗ್ ಗದಗು ಕೊಪ್ಪಳಿಂದ ಬಂದಿರುವಂಥ ನಮ್ಮ ಎಲ್ಲ ಸಹೋದ್ಯೋಗಿಗಳು, ನೀವೆಲ್ಲರೂ ಸಹ ನಮ್ಮ ಸಂಘಟನೆಯ ಕಂಬಗಳು. ನೀವೆಲ್ಲರೂ ಸಹ ನಾಯಕರೇ ಮತ್ತು ಕಂಬಗಳೇ. ಕಂಬಗಳಿಲ್ದವರೇ ನಾವು ಯಾವ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲರ ಸಹಕಾರ, ಸಹಮತ ಮತ್ತು ಭಾಗವಹಿಸುವಂತಹ ನಿಟ್ಟಿನಲ್ಲಿ ನೀವುಗಳೆಲ್ಲ ಸಹ ಎಲ್ಲ ಕಾರ್ಯಕ್ರಮಕ್ಕೂ ಭಾಗವಹಿಸಬೇಕು. ಈ ಭಾಗವಹಿಸಿದರೆ ನಮ್ಮ ಒಗ್ಗಟ್ಟಿಂದ ನಾವು ನಮ್ಮ ಏನು ಬೇಡಿಕೆಗಳಿದ್ದಾವೆ, ಕಿಂಚಿತ್ ಬೇಡಿಕೆಗಳು, ನಮ್ಮದೇನು ಅಂತಹ ದೊಡ್ಡ ಬೇಡಿಕೆಗಳಲ್ಲ. ಏಳು ಸಾವಿರದ ಐನೂರು ರೂಪಾಯಿ ಮಿನಿಮಮ್ ಪೆನ್ಷನ್ನು, ಡಿ ಎ ಮತ್ತು ಮೆಡಿಕಲ್ ಬೆನಿಫಿಟ್ಟು, ಮತ್ತು ವಿಧವೆಯರಿಗೆ ನೂರಕ್ಕೆ ನೂರು ಭಾಗ ಪೆನ್ಷನ್ನು, ಮತ್ತು ನಮ್ಮ ಮೆಡಿಕಲ್ ಬೆನಿಫಿಟ್ಟು, ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ ರೂಪಾಯಿ, ಇಷ್ಟೇ ನಮಗೆ ಕೇಳ್ತಾ ಇರೋದು. ಇದೇನು ನಾವು ಪ್ರಪಂಚ ಮುಳುಗೋಗಿ ಭಾರತ ಸರ್ಕಾರಕ್ಕೆ ಹೊರೆಯಾಗುವಂಥ ಬೇಡಿಕೆಗಳಲ್ಲ, ನ್ಯಾಯಯುತವಾದ ಬೇಡಿಕೆ. ನಾವು ಮೂವತ್ತು ವರ್ಷ ಮೂವತ್ತೈದು ವರ್ಷ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರಕ್ಕೆ ನಮ್ಮ ರಕ್ತ ಬೆವರನ್ನು ಸುರಿಸಿದ್ದೀವಿ. ಈ ಬೆವರಿಗೆ ಸುರಿಸಿರುವ ತಕ್ಕನಾಗಿ ನಮಗೆ ಪೆನ್ಷನ್ ಇಲ್ಲ. ಎಲ್ಲರಿಗೂ ಸಹ ಒಂದು ಚಿಂತೆ, ಏನಪ್ಪ ನಮಗೆ ಬರುವಂಥ ಪೆನ್ಷನಲ್ಲಿ ನಾವು ಏನು ಮಾಡಬಲ್ಲೆವು, ನಮ್ಮ ಜೀವನವನ್ನು ಹೇಗೆ ಸಾಗಿಸ್ತೀವಿ, ನಮ್ಮ ಹೆಂಡತಿ ಮಕ್ಕಳಿಗೆ ನಾವೇನು ಕೊಡಬಲ್ಲೆವು ಅನ್ನೋ ಒಂದು ಚಿಂತೆ ಇದೆ. ಈ ಚಿಂತೆಗೆ ಅನ್ನ ಗಮನಿಸಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಶೋಕ್ ರಾವತ್ ಅವರು ಇಡೀ ಭಾರತ ದೇಶದಲ್ಲಿ ಎಲ್ಲ ಸಂಘಟನೆಗಳನ್ನು, ಕಾರ್ಮಿಕರು ಇರ್ಬೋದು, ಯಾವ ಯಾವ ಫ್ಯಾಕ್ಟ್ರಿ ಇರ್ಬೋದು, ಯಾವ ಸಂಘಟನೆ ಎಲ್ಲರೂ ಒಗ್ಗೂಡಿಸಿದ್ದಾರೆ. ಅವರಿಗೆ ನಾವು ಧನ್ಯವಾದವನ್ನು ಹೇಳಬೇಕು. ಅವರ ನಾಯಕತ್ವದಲ್ಲಿ ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳನ್ನ ಹಿಡಿದು, ವಿತ್ತ ಮಂತ್ರಿಗಳನ್ನ ಹಿಡಿದು, ಮತ್ತು ಇಂಡಸ್ಟ್ರಿ ಮಿನಿಸ್ಟರ್ ಹಿಡಿದು, ಲೇಬರ್ ಮಿನಿಸ್ಟರ್ ಹಿಡಿದು, ಭಾರತ ಸರ್ಕಾರದ ಸಿ ಇ ಒ ಅಥವಾ ಏನು ಚೀಫ್ ಸೆಕ್ರೆಟರಿಯನ್ನು ಸಹ ನೋಡಿದ್ದೀವಿ. ನೋಡಿ ನಮ್ಮ ಅಳನ್ನ ತೋಡ್ಕೊಂಡಿದ್ದೀವಿ. ಈ ಅಳಲಿಗೆ ಅವರ ಅವರ ಮನ್ನಣೆ ನಮಗಿನ್ನೂ ಸಿಕ್ಕಿಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತ ಪ್ರೈಮ್ ಮಿನಿಸ್ಟರ್ ಮೂರು ಸತಿ ಹೇಳಿದ್ದಾರೆ, ಮತ್ತು ನಮ್ಮ ಲೇಬರ್ ಮಿನಿಸ್ಟರ್ ಅಂತೂ ಭಾಳ ಸತಿ ಹೇಳಿದ್ದಾರೆ. ನಮ್ಮ ಜೊತೆ ಹೀಗೆ ಏನಿರುವಂತಹ ಸಭೆಗೆ ಬಂದು ಉದ್ದೇಶಿಸಿ ಮಾತಾಡಿ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿ ಅಂತ ಹೇಳಿ ಹೋಗಿ ಮೂರ್ನಾಲ್ಕು ತಿಂಗಳಾಯಿತು. ಒಂದು ದಿವಸ ನಮ್ಮನ್ನ ಎಲ್ಲ ಕರೆದ್ರು, ಎಲ್ಲ ನಾಯಕರು ಬನ್ನಿ, ನಾವು ನಿಮಗೆ ಒಂದು ಸಿಹಿ ಸುದ್ದಿಯನ್ನು ಹೇಳ್ತೀವಿ. ನಾವು ಓದು, ಆದರೆ ಅವತ್ತೇನಾಯಿತು, ನಮ್ಮ ದುರದೃಷ್ಟ, ಪಾರ್ಲಿಮೆಂಟ್ ಎಲೆಕ್ಷನ್ ಡಿಕ್ಲೇರ್ ಆಯಿತು. ನಮ್ಮ ಲೇಬರ್ ಮಿನಿಸ್ಟರ್ಗೆ ಅವರಿಗೆ ಒಂದು ಸೀಟನ್ನು ಕೊಟ್ಟರು. ಆತ ಅವ್ರಿಗೇನು ಈಗ ನಮ್ಮ ಕಾರ್ಮಿಕರಿಗೆ ಏನಾಗಬೇಕಾಗಿದೆ, ನಮ್ಮಿಂದ ಏನಾಗಬೇಕಾಗಿದೆ ಅಂತ ಹೇಳಿ ನಮ್ಮನ್ನೆಲ್ಲ ಬಿಟ್ಟು, ನಮ್ಮ ಮಾಡುವ ಕಾರ್ಯಕ್ರಮವನ್ನು ಬಿಟ್ಟು ಅವರ ಕಾನ್ಸ್ಟಿಟ್ಯೂನ್ಸಿಗೆ ಓಡೋದ್ರು. ನಾವು ಎರಡು ದಿವಸ ಕಾಯ್ದು ಬರಲಿಲ್ಲ. ಮತ್ತೆ ನೆಕ್ಸ್ಟ್ ಡೇ ಅವ್ರನ್ನ ಭೇಟಿ ಮಾಡಿದು. ಭೇಟಿ ಮಾಡಿದಾಗ ಅವರು ಇಲ್ಲ, ನಿಮ್ಮ ಕಾರ್ಯಗಳನ್ನೆಲ್ಲ ಮಾಡಿಕೊಡ್ತೀವಿ, ನಿಮ್ಮ ಬೇಡಿಕೆಗಳೆಲ್ಲ ಮಾಡಿಕೊಡ್ತೀವಿ, ಮೆಡಿಕಲ್ ಬೆನಿಫಿಟನ್ನು ಸ್ಯಾಂಕ್ಷನ್ ಮಾಡಿ ಇಟ್ಟಿದ್ದೀನಿ, ಅನೌನ್ಸ್ ಮಾಡ್ತೀನಿ, ಈ ಏನು ಸಮಸ್ಯೆ ಬರೋ ನೀತಿ ಸಮಸ್ಯೆ ಬರೋಕ್ಕೆ ಮುಂಚೆ ಮಾಡಿಕೊಡ್ತೀವಿ ಅಂತ ಹೇಳಿದಂತಹ ಲೇಬರ್ ಮಿನಿಸ್ಟ್ರು ಇವತ್ತವರೆಗೂ ನಮಗೆ ಮಾಡಿಕೊಟ್ಟಿಲ್ಲ. ಈಗ ನಿನ್ನೆ ಎಲ್ಲ ತಾವುಗಳೆಲ್ಲರೂ ಸಹ ಟಿ ವಿ ಮುಂದೆ ನೋಡಿದಿರ, ಟೈಮ್ಸ್ನವರು ಮಾಡಿದಂತಹ ಒಂದು ಸಮೀಕ್ಷೆ ಪ್ರಕಾರ ಇದೇ ಸರ್ಕಾರವು ಬರುತ್ತೆ ಅಂತ ಹೇಳಿದ್ದಾರೆ. ಎಲ್ಲರೂ ಸಹ ಕೇಳಿರಬೇಕು, ನೋಡಿದಿರ, ನ್ಯೂಸ್ ಪೇಪರ್ ಎಲ್ಲ ಹೆಡ್ಲೈನ್ಸಲ್ಲಿದೆ. ಬರುತ್ತಾರೆ, ಬಂದರೆ ಇದೇ ಪ್ರಧಾನಮಂತ್ರಿಗಳಿರ್ತಾರೆ, ಮತ್ತು ಇದೇ ಲೇಬರ್ ಮಿನಿಸ್ಟರ್ ಏನಾದ್ರು ಕಂಟಿನ್ಯೂ ಆದರೆ ನಮಗೆ ಬಹಳ ಒಂದು ಸಹಜ ಈಸಿ ಆಗುತ್ತೆ. ಯಾಕೆಂದರೆ ಅವ್ರಿಗೆ ನಾವು ಇಷ್ಟು ಸರಿ ನೋಡಿದ್ದೀವಿ, ಅವ್ರನ್ನ ಗಲಾಟೆ ಮಾಡಿದ್ದೀವಿ, ಆಮೇಲೆ ಅವ್ರನ್ನ ದಿಗ್ಬಂಧನ ಮಾಡಿದ್ದೀವಿ. ಇದೆಲ್ಲ ಇರೋದ್ರಿಂದ ನಮ್ಮ ಕೆಲಸ ಕಾರ್ಯಗಳು ಬೇಗ ಆಗುವ ಸೂಚನೆಗಳಿವೆ. ಮತ್ತು ಬಿ ಜೆ ಪಿ ಸರ್ಕಾರದಲ್ಲಿ ನೂರು ದಿವಸದ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದಾರೆ. ನಾವು ನೂರು ದಿವಸ ನಮ್ಮ ಅಧಿಕಾರಕ್ಕೆ ಬಂದರೆ ಮೊದಲನೇ ದಿವಸದಿಂದ ನೂರು ದಿವಸದೊಳಗೆ ಇಷ್ಟಿಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಒಂದು ನೂರು ಅಜೆಂಡಾಗಳನ್ನು ಹಾಕೊಂಡಿದ್ದಾರೆ. ಅದಕ್ಕೆ ನಮ್ಮ ಇ ಪಿ ಎಸ್ ಪೆನ್ಷನ್ದಾರರ ಏನು ಪಿಂಚಣಿ ಯೋಜನೆಯನ್ನು ಸೇರಿಸಿ ಅಂತ ಹೇಳೋದಕ್ಕೆ ನಾವೊಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಮೊನ್ನೆ ನಾವೆಲ್ಲ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ, ನಮ್ಮ ನಂಜುಂಡೇಗೌಡರು, ನಾನು, ಗಡದ್ ಎಲ್ಲರೂ ಸಹ ರಾಷ್ಟ್ರ ಕಾರ್ಯಕಾರಿ ಸಮಿತಿಯ ಝೂಮ್ ಮೀಟಿಂಗಲ್ಲಿ ಅಟೆಂಡ್ ಆಗಿದ್ದು, ಅಲ್ಲಿ ಇದೇ ಡಿಮ್ಯಾಂಡ್ ಇಟ್ಟಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇನ್ನೇನು ಒಂದು ನಾಳೆ ಒಂದು ದಿವಸ ಕಳೆದ್ರೆ ಬೆಳಗ್ಗೆ ಇಷ್ಟೊತ್ತಿಗೆಲ್ಲ ನಮಗೆ ಹಣೆ ಬರಗಳು ಗೊತ್ತಾಗ್ತಾ ಇರ್ತವೆ, ಯಾರು ಲೀಡಿಂಗಲ್ಲಿದ್ದಾರೆ, ಏನಿದ್ದಾರೆ, ನಮ್ಮ ಎಂ ಪಿ ಗೆಲ್ತಾನೋ ಸೋಲ್ತಾನೋ ಅನ್ನೋ ವಿಚಾರ ತಮಗೆಲ್ಲ ಗೊತ್ತಾಗುತ್ತೆ. ಇದು ತಿಳಿದ ತಕ್ಷಣ ನಾಲ್ಕನೇ ತಾರೀಕು ಆದ ನಂತರ ನಮ್ಮ ವಿಚಾರಧಾರೆಗಳೇ ಬೇರೆ. ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ನಿರ್ದೇಶನ ಕೊಟ್ಟಿದೆ. ಅದು ಆದ ತಕ್ಷಣ ನಿಮ್ಮ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿ, ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ ಬರುವಂಥ ಇಪ್ಪತ್ತೆಂಟು ಸಂಸದರನ್ನು, ನಯ ಹೊಸದಾಗಿ ಚುನಾಯಿತ ಸದಸ್ಯರನ್ನು ಭೇಟಿ ಮಾಡೋ ಕಾರ್ಯಕ್ರಮ ಮೊದಲು ಸೌಜನ್ಯವಾಗಿ ಹೋಗೋಣ, ಅವ್ರಿಗೊಂದು ಸಾಲು ಹಾರ ಹಾಕಿ, ಶಾಲು ಹಾರ ಹಾಕಿ ಅವ್ರಿಗೆ ಸೌಜನ್ಯತವಾಗಿ ನಮುಖದ ನಗುಮುಖದಿಂದ ಒಂದು ಮನವಿಯನ್ನು ಕೊಡೋಣ, ನಗುಮುಖ ಕೊಡೋಣ. ಈ ಫಸ್ಟ್ ಟೈಮ್ ಯಾರು ಗಲಾಟೆ ಮಾಡೋದು ಬೇಡ, ಹೋಗಿ ಕೊಟ್ಟು ಇದನ್ನ ನೀವು ಪರಿಗಣಿಸಿ, ನಾವು ನಿಮಗೆ ಒಂದು ಹತ್ತು ಸರಿ ಕೊಟ್ಟಿರ್ಬೋದು, ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ, ಇದನ್ನ ನೀವು ಈ ಪ್ರಥಮ ಪಾರ್ಲಿಮೆಂಟ್ ನಡೆಯುವ ಸಭೆಯಲ್ಲಿ ನಮ್ಮ ಪರವಾಗಿ ಧ್ವನಿಯನ್ನು ಎತ್ತಿ, ನೀವು ಧ್ವನಿಯನ್ನು ಎತ್ತಲೇಬೇಕು ಅಂತ ನಗುಮುಖ ನ್ಯಾಯವಾಗಿ ಹೇಳೋಣ. ಫಸ್ಟ್ ಟೈಮ್ ನಾವು ಯಾರು ಜೋರಾಗಿ ಮಾತಾಡೋದು ಬೇಡ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಬೇಡ, ಒಳ್ಳೆ ರೀತಿಯಲ್ಲಿ ಮಾಡಿ. ನೀವು ಗೆದ್ದಿದ್ದಕ್ಕೆ ಶುಭಾಶಯಗಳು. ನಾವು ನ್ಯಾಷನಲ್ ಎಜುಕೇಷನ್ ಕಮಿಟಿ ಮತ್ತು ಇ ಪಿ ಎಸ್ ಪೆನ್ಷನರ್ಸ್ association, ನಾವು ಕರ್ನಾಟಕದಲ್ಲಿರುವಂಥ ಆರು ಲಕ್ಷ ಜನ ನಿಮ್ಮ ಪರವಾಗಿ ಕೆಲಸ ಮಾಡಿದೀವಿ, ನಿಮ್ಮ ಪರ ಓಟ್ ಹಾಕಿದ್ವಿ ಅಂತ ಹೇಳಿ ತಪ್ಪೇನಿಲ್ಲ. ನಾವು ಯಾರು ಓಟ್ ಹಾಕಿದ್ವಿ ಬಿಟ್ಟು ಅದು ಬೇರೆ ವಿಚಾರ. ಗೆದ್ದಂಥ ಪ್ರತಿನಿಧಿಗಳಿಗೆ ನಾವು ನಿಮ್ಮ ಪರವಾಗಿ ಕೆಲಸ ಮಾಡಿದೀವಿ, ನೀವು ನಮಗೆ ಒಂದು ಒಂದು ಕೆಲಸವನ್ನು ಮಾಡಿಕೊಡಿ, ನಮ್ಮ ಪರವಾಗಿ ಧ್ವನಿಯನ್ನು ಎತ್ತಿ, ಇಷ್ಟೇ. ನೀವೇನು ಮಾಡಬೇಡಿ. ಪಾರ್ಲಿಮೆಂಟಲ್ಲಿ ಇ ಪಿ ಎಸ್ ಪೆನ್ಷನ್ದಾರರು ಬಹಳ ವರ್ಷದಿಂದ ಹೋರಾಟ ಮಾಡ್ತಿದ್ದಾರೆ, ಅವ್ರಿಗೆ ನಾವೇನು ಮಾಡಿಲ್ಲ, ಈ ಸರಿ ನಾನು ಮಾಡಿ ಅಂತ ಹೇಳುವಂತಹ ಮನಸ್ಸನ್ನ ನೀವು ಮಾಡಿ ಅಂತ ಎಲ್ಲರೂ ಕೇಳ್ಕೊಳ್ಳೋಣ. ಪ್ರಥಮವಾಗಿ ಫಸ್ಟ್ ಪಾರ್ಲಿಮೆಂಟ್ ಆಯಿತು, ನಮ್ಮ ಪರವಾಗಿ ಧ್ವನಿ ಎತ್ತಲಿಲ್ಲ. ಅವಾಗ ಏನು ಮಾಡಬೇಕು? ಅದಕ್ಕೆ ನಮ್ಮ ಕಾರ್ಯಕಾರಿ ಸಮಿತಿ ನಮ್ಮ ರಾಜ್ಯದಲ್ಲಿ ನಾವು ನಮ್ಮ ರಾಜ್ಯ ವರ್ಕಿಂಗ್ ಕಮಿಟಿ ಕರೆದು ಒಂದು ತೀರ್ಮಾನಕ್ಕೆ ಬರ್ತೀವಿ. ನೆಕ್ಸ್ಟ್ ಅವ್ರು ಹೋಗ್ತಿದ್ದಂಗೆ ಅವರ ಮನೆಗೆ ಮುತ್ತಿಗೆ ಹಾಕೋಣ, ದಿಗ್ಬಂಧನ ಮಾಡೋಣ, ಅವ್ರು ಆಚೆ ಹೋಗಕ್ಕೆ ಬಿಡೋದು ಬೇಡ. ಒಂದ್ ದಿವಸ ಅಲ್ಲೇ ಕೂತ್ಕೊಳ್ಳೋಣ ಬಿಡಿ, ನೀವು ಅಲ್ಲೇ ತಿಂಡಿ, ಅವರು ತಿಂಡಿ ತಿನ್ನಕ್ ಬೇಡ ಬೇಡ, ನಾವು ಅಲ್ಲೇ ಕೂತ್ಕೊಳ್ಳೋಣ, ಸುಮ್ಮನೆ ಕೂತ್ಕೊಳ್ಳೋದು, ಏನು ಗಲಾಟೆ ಮಾಡೋದೇ ಬೇಡ. ಅವ್ರ ಮನೆಯಿಂದ ಆಚೆ ಬಿಡಬಾರ್ದು, ಅವ್ರು ಯಾವ ಕಾರ್ಯಗಳಿಗೆ ಆಚೆಗೆ ಹೋಗಿ ಬಿಡದಂಗೆ ತಡೆಗಟ್ಟಣ. ತಡೆಗಟ್ಟಿ ಈ ನಮ್ಮ ಮಾಧ್ಯಮರು, ನಮ್ಮ ಪೇಪರ್ ಮಾಧ್ಯಮ, ಟಿ ವಿ ಮಾಧ್ಯಮರೆಲ್ಲ ಕರೆದು ಒಂದು ಸುದ್ದಿಯನ್ನು ಮಾಡೋಣ. ಮಾಡಿದರೆ ಅವರಿಗೆ ಸ್ವಲ್ಪ ಮನದಟ್ಟಾಗುತ್ತೆ. ಅವರ ಮನೆಯವರಿಗೂ ಸಹ ತಿಳಿಸೋಣ, ನಿಮ್ಮ ಗಂಡನೋ ನಿಮ್ಮ ಹೆಂಡ್ತಿನೋ ಪಾರ್ಲಿಮೆಂಟಲ್ಲಿ ನಮ್ಮ ಪರವಾಗಿ ಮಾಡ್ತಾ ಇಲ್ಲ, ನಾವು ನಿಮಗೆಲ್ಲ ಓಟ್ ಹಾಕಿದ್ದೀವಿ, ನಿಮಗೆ ಸಹಕಾರ ಮಾಡಿದ್ದೀವಿ. ಆರು ಲಕ್ಷ ಜನ ಇಂಟು ನಾಲ್ಕು ಇಪ್ಪತ್ನಾಲ್ಕು ಲಕ್ಷ ಜನ ನಿಮಗೆ ಪರವಾಗಿ ಓಟ್ ಹಾಕಿದ್ದೀವಿ, ಇದನ್ನು ಧ್ವನಿ ಎತ್ತಿ ಅಂತ ಕೇಳುವಂತಹ ಅಧಿಕಾರ ನಮಗಿದೆ. ಇದರಲ್ಲೇನು ನ್ಯಾಯಸಮ್ಮತ, ಏನು ಅವ್ರ ಮನೆಯಿಂದ, ಎಂ ಪಿ ಮನೆಯಿಂದನೋ, ಪಾರ್ಲಿಮೆಂಟ್ರಿ ಮೆಂಬರಿಂದನೋ, ಪ್ರೈಮ್ ಮಿನಿಸ್ಟ್ರಿಂದನೋ ಅಥವಾ ಲೇಬರ್ ಮಿನಿಸ್ಟರ್ ಅವ್ರ ಮನೆಯಿಂದ ಯಾರು ದುಡ್ಡು ಕೊಡಬೇಕಾಗಿಲ್ಲ. ನಮ್ಮ ದುಡ್ಡೇ ಅಲ್ಲಿ ಸಂಗ್ರಹವಾಗಿದೆ. ಆ ಸಂಗ್ರಹವಾಗಿರುವಂಥ ಹಣಕ್ಕೆ ಬರುವಂಥ ಬಡ್ಡಿಯಲ್ಲಿ ನಮಗೆಲ್ಲ ಸಹ ಏನು ನಾವು ರಾಜ್ಯ ನಮ್ಮ ದೇಶಾದ್ಯಂತ ಎಪ್ಪತ್ತು ಲಕ್ಷ ಜನ ಇದ್ದೀವಿ, ಅದರಲ್ಲಿ ಹೈಯರ್ ಪೆನ್ಷನ್ ಒಂದು ಹದಿನೈದು ಇಪ್ಪತ್ತು ಲಕ್ಷ ಹೋಗ್ತಾರೆ. ಅವರಿಗೆಲ್ಲ ಬಿಟ್ಟು ಏಳುವರೆ ಸಾವಿರ ಕೊಡೋದಕ್ಕೆ ಆ ಬರೋ ಬಡ್ಡಿನೇ ಸಾಕಾಗುತ್ತೆ. ಇದನ್ನ ಖಂಡಿತ ಕೊಡ್ಬೋದು. ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ ನಮಗಿನ್ನೂ ಗೊತ್ತಾಗಿಲ್ಲ. ನಾವು ಪ್ರೈಮ್ ಮಿನಿಸ್ಟರ್ ನೋಡಿದ್ದೀವಿ, ಪಾರ್ಲಿಮೆಂಟ್ರಿ ಮೆಂಬರ್ಸ್ ಅನ್ನಂತೂ ಎಲ್ಲರೂ ನಿಮ್ಮ ಸಹಕಾರದಿಂದ ಒಂದು ಎಂಟು ಹತ್ತು ಸತಿ ನೋಡಿದ್ದೀವಿ. ಇದ್ರ ಆದರೂ ಸಹ ನಮ್ಮ ಕೆಲಸ ಆಗಿಲ್ಲ. ಇದಕ್ಕೆ ಒಂದು ಕಾರಣ ಏನಪ್ಪಾ ಅಂದರೆ ನಮ್ಮಲ್ಲಿ ಇನ್ನೂ ಸಂಘಟನೆ ಹೆಚ್ಚಾಗಬೇಕು. ಎಲ್ಲರೂ ಸಹ ಮನೆಯಲ್ಲಿ ಕುಂತಿರುವಂಥ ಜನ ನೋಡಿ, ಇಷ್ಟು ಜನ ಇದ್ದೀವಿ ನಮ್ಮ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಒಂದು ಲಕ್ಷ ಎರಡು ಲಕ್ಷ ಇದ್ದೀವಿ. ನಾವು ಬರುವವರು ಒಂದು ನಾನ್ನೂರು ಐನೂರು ಜನ ಬರ್ತೀವಿ. ಇದು ಅವರಿಗೆ ಏನಾಗ್ಬಿಟ್ಟಿದೆ, ಇವರೆಲ್ಲ ವಯಸ್ಸಾಗಿದೆ, ಇವರೇನು ನಮ್ಮ ಡಿಮ್ಯಾಂಡ್ ಮಾಡಲ್ಲ, ಕೇಳಲ್ಲ ಅನ್ನೋ ಒಂದು ಒಂದು ಏನು ಧೋರಣೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಇವರೇ ಮುದುಕರಾಗ್ಬಿಟ್ಟಿದ್ದಾರೆ, ಇವರೇನು ಏಜು ಧ್ವನಿ ಎತ್ತಲ್ಲ ಅನ್ನೋ. ಇಲ್ಲ, ಇದು ನಮಗಿದೆ, ಶಕ್ತಿ ಇದೆ. ಇನ್ನು ನಾವೇನು ಅಂತಹ ಆ ಶಕ್ತಿ ಇಲ್ಲದಂಥ ಜನ ಅಲ್ಲ. ನಾವು ಧ್ವನಿ ಎತ್ತುವಂತಹ ನಮಗೆ ಶಕ್ತಿ ಶಕ್ತಿ ಇದೆ, ನಾವು ಧ್ವನಿಯನ್ನು ಎತ್ತುತ್ತೀವಿ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರನ್ನು ಕರೆದು ಬಹು ಸಮಾವೇಶವನ್ನು ಮಾಡಿ ನಮ್ಮ ಫ್ರೀಡಂ ಪಾರ್ಕಲ್ಲೋ ಅಥವಾ ಅರಮನೆಯಲ್ಲೋ ಮಾಡೋಣ. ಅದಕ್ಕೆ ನಿಮ್ಮಗಳ ಸಹಕಾರ ಬೇಕು. ಯಾಕೆಂದರೆ ಇಲ್ಲಿ ಒಂದು ಸಾರಿ ನಾವು ನಮ್ಮ ಶಕ್ತಿಯನ್ನು ತೋರಿಸ್ಬೇಕು. ಒಂದು ಲಕ್ಷ ಜನ ಸೇರಿದರೆ ಅದರ ಧ್ವನಿಯನ್ನೇ ಬೇರೆ ಆಗುತ್ತೆ. ಅವಾಗ ಸ ಇಲ್ಲಿ ನಮ್ಮ ಕರ್ನಾಟಕದ ಲೇಬರ್ ಮಿನಿಸ್ಟರ್ ಸಹ ಬರ್ಬೋದು. ಅವಾಗ ನಾವು ಕರ್ನಾಟಕಕ್ಕೆ ಒಂದು ಒಂದೇ ಒಂದು ಬೇಡಿಕೆ ನೀಡೋಣ ಮುಂದಿನ ದಿನಗಳಲ್ಲಿ. ಈಗ ಈ ಮುಂದಿನ ವಾರದಲ್ಲೇ ಒಂದು ಅಪಾಯಿಂಟ್ಮೆಂಟ್ ತಾಣ್ತಾ ಇದ್ದೀನಿ. ನಾಡಿದ್ದು ನಾನು ಆರನೇ ತಾರೀಕು ಕಳೆದ ನಂತರ ಹೋಗಿ ಒಂದು ಪ್ರೈಮ್ ಇವರಿಂದ ಸಿ ಎಮ್ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ನಮ್ಮ ಕಾರ್ಯಕಾರಿ ಸಮಿತಿ ಜೊತೆಯಲ್ಲಿ ಹೋಗಿ ಒಂದು ಒಂದೇ ಒಂದು ಬೇಡಿಕೆ ಕರ್ನಾಟಕ ಸರ್ಕಾರಕ್ಕೆ. ಯಾಕೆಂದರೆ ಕರ್ನಾಟಕ ಸರ್ಕಾರ ನಮಗೆ ಏನು ಕೊಡುವಂಥ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂದ್ರೆ ನಾವೆಲ್ಲ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬರ್ತೀವಿ, ಇ ಪಿ ಎಸ್ ಎಲ್ಲ ಅವ್ರಿಗೆ ಬರುತ್ತೆ. ಆದರೆ ಇಲ್ಲಿ ಒಂದು ಬೇಡಿಕೆಯನ್ನು ಇಟ್ಟು ಬೇರೆ ರಾಜ್ಯಗಳಲ್ಲಿ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಲ್ಲಿ, ಹರಿಯಾಣದಲ್ಲಿ ಹರಿಯಾಣದಲ್ಲಿ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದೆ. ಹಾಗೆ ನಮಗೂ ಕೊಡಿ ಅಂತ ಅವರು ಮಾಡಿರುವಂಥ ಜೀವಗಳನ್ನು ಸಹ ಎನ್ಕ್ಲೋಸ್ ಮಾಡಿ ಒಂದು ಅಪೀಲ್ ಮಾಡ್ತೀವಿ. ನಮಗೆ ಒಂದು ಎರಡು ಸಾವಿರ ರೂಪಾಯಿ ಕೊಡಿ, ಇಲ್ಲಿ ನಮ್ಮ ಬರುವಂಥ ಪೆನ್ಷನ್ ಬಹಳ ಕಡಿಮೆ ಅಂತ ಹೇಳಿ ಅವರನ್ನು ಕನ್ವಿನ್ಸ್ ಮಾಡುವ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಇದು ಒಂದು. ಅನಂತರ ಒಂದು ಬಿ ಪಿ ಎಲ್ ಕಾರ್ಡು ಕೊಡಿ ಅಂತ ಒಂದು ಅದನ್ನು ಸಹ ಸೇರಿಸ್ತೀವಿ. ಬಂದರೆ ಈಗೇನು ಒಂದು ಬಿ ಪಿ ಎಲ್ ಕಾರ್ಡು ಮತ್ತು ಒಂದು ಮೆಡಿಕಲ್ ಬೆನಿಫಿಟ್ಟಿಗೆ ಒಂದು ಕಾರ್ಡ್ ಬಂದರೆ ನಮ್ಮ ಜೀವನ ಸ್ವಲ್ಪ ಸರಳವಾಗುತ್ತೆ. ಅದರಿಂದ ನಾವೇನು ಆಗಲ್ಲ, ಸರಳವಾಗ್ತೀವಿ. ಈಗ ಬರುವಂಥ ಪೆನ್ಷನ್ ಜೊತೆ ಅದು ಬಂದರೆ ನಮಗೆ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿದೆ. ಇದಕ್ಕೆ ನಾವು ಮೊನ್ನೆ ಝೂಮ್ ಮೀಟಿಂಗ್ ಮಾಡಿದ್ವಿ. ಮತ್ತು ಇವತ್ತು ಸಂಜೆ ನಮ್ಮ ರಾಜ್ಯದ ಕಾರ್ಯಕಾರಿ ಸಮಿತಿ ಎಲ್ಲ ಜಿಲ್ಲಾ ಪ್ರತಿನಿಧಿಗಳನ್ನು ನಾವು ಇವತ್ತು ಸಾಯಂಕಾಲ ಆರು ಗಂಟೆಗೆ ಬೇ ಝೂಮ್ ಮೀಟಿಂಗ್ ಮೀಟ್ ಮಾಡ್ತಿದ್ದೀವಿ. ಮಾಡಿ ಏನು ತೀರ್ಮಾನ ಮಾಡಬೇಕು. ಮತ್ತು ಅದೇ ತರಹ ಮುಂದೆ ನಮ್ಮ ನ್ಯಾಷನಲ್ ಅಜಿಟೇಷನ್ ಕಮಿಟಿ ಅದು ಸಂಸ್ಥಾಪನೆ ನಾವು ಹುಟ್ಟಾಕಿದ್ದ ದಿವಸ ಜೂನ್ ಆರು, ಅದಕ್ಕೆ ಆ ಸಂಸ್ಥಾಪನಾ ದಿನವಾಗಿ ಆರನೇ ತಾರೀಕು ಒಂದು ಆಚರಣೆ ಮಾಡ್ತಿದ್ವಿ. ಇದೀಗ ಈ ಕಾರ್ಯಕ್ರಮಕ್ಕೆ ನಾವು ಹೇಳ್ತೀವಿ ಎಲ್ಲಿ ಸೇರಬೇಕು ಅಂತ ಬಂದು ಒಂದು ಅಲ್ಲಿ ಒಂದು ಸಿಂಪಲ್ ಕಾರ್ಯಕ್ರಮ, ಎಲ್ಲ ಸದಸ್ಯರನ್ನ ಒಗ್ಗೂಡಿಸೋದು, ಎಲ್ಲ ಕಾರ್ಮಿಕರನ್ನು ಕರೆತರುವುದು ಮತ್ತೊಂದು ಪ್ರಮಾಣವನ್ನು ಮಾಡುವುದು. ನಾವು ಈ E P S ninety five ಸಂಘಟನೆಗೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ನಾವು ಪೆನ್ಷನ್ ಬರೋವರೆಗೂ ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ. ನಮ್ಮ ಸ್ನೇಹಿತರನ್ನ, ನೆರೆಹೊರೆಯವರನ್ನ ಕರೆತರ್ತೀವಿ ಅಂತ ಒಂದು ಪ್ರಮಾಣವನ್ನು ಜ್ಯೋತಿಯ ಮುಂದೆ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇಷ್ಟು ಕಾರ್ಯಕ್ರಮ ಇದೆ. ಅನಂತರ ನೀವು ನೈಂಟಿ ನಮ್ಮ ಎನ್ ಎ ಸಿ ಮೆಂಬರ್ ಆಗಿ ದುಡ್ಡು ಕೊಡಿ, ನಮಗೆ ಚಿಂತೆ ಇಲ್ಲ, ದುಡ್ಡು ಕೊಡದಿದ್ರು ಪರವಾಗಿಲ್ಲ, ನಿಮ್ಮ ಪ್ರೆಸೆನ್ಸ್ is important. ನೀವು ಎಲ್ಲರೂ ಬನ್ನಿ. ಝೀರೋ ಮೆಂಬರ್ಶಿಪ್ ಮಾಡೋಕ್ಕೂ ನಾನು ತಯಾರಿದ್ದೀನಿ. ಝೀರೋ ಮೆಂಬರ್ಶಿಪ್ ಮೆಂಬರ್ಶಿಪ್ಪನ್ನು ಕೊಟ್ಟರೆ ಭಾಳ ಸಂತೋಷ, ಕೊಡದಿದ್ರು ಸಂತೋಷ, ಕೊಟ್ಟರು ಅದೇ ಥರ ಟ್ರೀಟ್ ಮಾಡೋಣ. ಝೀರೋ ಮೆಂಬರ್ಶಿಪ್ ಒಂದು ಎಲ್ಲರೂ ಸದಸ್ಯರಾಗಿ ಸದಸ್ಯರಾಗಿ ನಿಮ್ಮ ನಿಮ್ಮ ಏರಿಯಾದಲ್ಲಿ ನೀವು ಸಂಘಟನೆ ಮಾಡಿ, ಒಂದು ನಿಮ್ಮ ಏರಿಯಾ ಒಂದು ಆಫೀಸ್ ಮಾಡ್ಕೊಳ್ಳಿ, ತಿಂಗಳಿಗೆ ಒಂದು ಸತಿ ಒಂದು ಮೀಟಿಂಗ್ ಮಾಡಿ. ಈಗ ಏನು ನಾವು ಇಲ್ಲಿ ಲಾಲ್ಬಾಗಲ್ಲಿ ಮಾಡ್ತೀವಿ, ಅಲ್ಲೇ ಒಂದು ಹತ್ತು ಜನ ಇಪ್ಪತ್ತು ಜನ ಸೇರ್ಕೊಳ್ಳಿ, ನಿಮ್ಮ ಕುಂದು ಕೊರತೆಗಳನ್ನ ಹೇಳ್ಕೊಳ್ಳಿ. ಇಲ್ಲಿ ಏನಾಗಿದೆ ಈಗ ಪಿ ಎಫ್ ಆಫೀಸಲ್ಲಿ ಎಷ್ಟೋ ಜನಕ್ಕೆ ಅವ್ರಿಗೆ ಬಂದಿಲ್ಲ, ನೋಟಿಸ್ ಬಂದಿಲ್ಲ. ಈಗ ಮೊನ್ನೆ ನಾನು ಹೈಯರ್ ಪೆನ್ಷನ್ದು ಒಂದು ಎಂಟತ್ತು ಜನ ನನಗೆ ಕಳಿಸ್ಕೊಟ್ಟಿದ್ರು, ಅವ್ರಿಗೆ ದುಡ್ಡನ್ನು ಕೊಟ್ಟಿದ್ದಾರೆ, ಅವರಿಗೆ ಲೆಟರ್ನು ಕಳಿಸಿದ್ದಾರೆ. ನೀವು ದುಡ್ಡು ಇಷ್ಟು ಕಟ್ಟಬೇಕು, ಆರು ಲಕ್ಷ ಕಟ್ಟಬೇಕು, ಆರು ಲಕ್ಷ ಇಪ್ಪತ್ತೆಂಟು ಸಾವಿರ ಕಟ್ಟಬೇಕು ಅಂತ ಮೈಸೂರಿನವರು, ಬೆಂಗಳೂರಿನವರು, ಅವರು ಮೋಸ್ಟ್ಲಿ ಅವರು ಕೆ ಎಮ್ ಎಫ್ನವ್ರು ಇರಬೇಕು, ಮೈಸೂರಿಂದ ಕೆ ಎಮ್ ಎಫ್ನವರು ನನಗೆ ಮೊನ್ನೆ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಅದೇ ಪ್ರತಿಯನ್ನು ನಾನು ನಂಜುಂಡೇಗೌಡರು ಕಳಿಸ್ಕೊಟ್ಟೆ. ಈಗ ನಡೀತಾ ಇದೆ, ಕಾರ್ಯ ನಡೀತಾ ಇದೆ. ಆದರೆ ನಾವು ಹೈಯರ್ ಪೆನ್ಷನ್ಗೂ ಸಹ ನಮ್ಮ ಸಹಕಾರ ಇದೆ, ಅವ್ರಿಗೂ ಸಹ ನಾವು ನಮ್ಮ ಕೈಯನ್ನು ಜೋಡಿಸೋಣ. ಅವ್ರಿಗೆ ಬರೋದಕ್ಕೆ ಬೇಡ ಅಂತ, ಯಾಕೆಂದರೆ ಅವ್ರಿಗೆ ದುಡ್ಡು ಬಂದರೆ ಅವರು ನಮಗೆ ಯಾರಿಗಾರು ಸಹಾಯ ಮಾಡ್ತಾರೆ. ಜಾಸ್ತಿ ಪೆನ್ಷನ್ ಬಂದರೆ ನಮಗೇನೆ ಈಗ ಏಳುವರೆ ಸಾವಿರ ಬಂದರೆ ಯಾರಿಗಾರು ಒಂದು ಕಷ್ಟ ಅಂದರೆ ಯಾರಿಗಾರು ಆಯಿತು, ನಮ್ಮ ಲೇಬರ್ಸು ನಮ್ಮ ಜೊತೆಯವ್ರಿಗೂ ಏನೋ ತೊಂದರೆ ಆಯಿತು, ಒಂದು ಐನೂರು ರೂಪಾಯಿ ಕೊಡುವಂಥ ಶಕ್ತಿ ದೇವರು ನಮಗೆ ಕೊಡಲಿ. ಹಾಗೆ ಅವ್ರಿಗೂ ಸಹ ಎಲ್ಲ ಬರಲಿ. ನಮಗೂ ಸಹ ಏಳುವರೆ ಸಾವಿರ ಬರೋವರೆಗೂ ನಾವು ನಿರಂತರವಾಗಿ ಇದೇ ಥರ ಸಭೆ ಮತ್ತು ಸಂಘಟನೆ ನಮ್ಮ ಒಗ್ಗಟ್ಟನ್ನು ತೋರಿಸೋಣ. ತೋರಿಸಿ ಖಂಡಿತ ಅಶೋಕ್ ರಾವತ್ ಅವರ ನೇತೃತ್ವದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ K S R T C ಮತ್ತು ಇಲ್ಲಿ ನಂಜುಂಡೇಗೌಡರ ನೇತೃತ್ವದಲ್ಲಿ, ಎಲ್ಲರ ನೇತೃತ್ವದಲ್ಲಿ ಹೀಗೆ ನಾವು ಇಲ್ಲಿ ಮುಂದೆ ನಿಂತಿದ್ದೀವಿ. ನಾವು ನಾಳೆ ಅಲ್ಲಿ ಕೂತ್ಕೊಂತೀವಿ, ನೀವು ಇಲ್ಲಿ ಬಂದು ನಿಂತ್ಕೊಳ್ಳಿ, ಅದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಮುಂದಿನ ದಿನಗಳಲ್ಲಿ ನಾಯಕತ್ವವನ್ನು ಯಾರು ಬೇಕಾದ್ರೂ ಸ್ವೀಕರಿಸ್ಬೋದು, ಅದಕ್ಕೆ ತೊಂದರೆ ಇಲ್ಲ. ಹಾಗೆ ಈಗ ಆರನೇ ತಾರೀಕು ಒಂದು ಕಾರ್ಯಕ್ರಮ ಇಟ್ಕೊಂತೀವಿ, ಅದಕ್ಕೆಲ್ಲ ಬನ್ನಿ. ಮತ್ತು ನಮ್ಮ ನಿರಂತರ ಹೋರಾಟ ಇಲ್ಲಿ ಮೊದಲನೇ ಭಾನುವಾರ ಮತ್ತು ಇಪ್ಪತ್ತೇಳನೇ ತಾರೀಕು ಪಿ ಎಫ್ ಆಫೀಸಲ್ಲಿ ನಡೆಯುವಂಥ, ಇಲ್ಲಿ ಕರ್ನಾಟಕದಲ್ಲಿ ನಡೆಯುವಂಥ ಆಗುಹೋಗುಗಳನ್ನು ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಗೆ ನಾವು ಸವಿಸ್ತಾರವಾಗಿ ತಿಳಿಸ್ತಾ ಇದ್ದೀವಿ. ಇಲ್ಲಿ ಮಾಡುವಂಥ ವಿಡಿಯೋಗಳನ್ನು, ಫೋಟೋಗಳನ್ನು ಅವರು ಭಾಳ ನಮಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ. ನಂಜುಂಡೇಗೌಡರು ಮತ್ತು ನೀವುಗಳು ನಿಮ್ಮ ಕಾರ್ಯಕಾರಿ ಸಮಿತಿ ಭಾಳ ಚೆನ್ನಾಗಿ ಕೆಲಸ ಮಾಡ್ತೀರಿ, ಹೀಗೆ ಮಾಡ್ಕೊಂಡು ಹೋಗಿ ಇನ್ನೂ ಜನವನ್ನು ಸೇರಿಸಿ ಮುಂದಿನ ದಿನಗಳಲ್ಲಿ ನಾವು ನಾನು ಸಹ ಬರ್ತೀನಿ ಅಂತ ನಿನ್ನೆ ಅಶೋಕ್ ರಾವತ್ ಅವರು ಹೇಳಿದ್ದಾರೆ. ಕರ್ನಾಟಕ ನಡೆಯುವಂಥ ಎಲ್ಲ ಸಭೆಗಳಿಗೆ ಅಶೋಕ್ ರಾವತ್ ಅವರು, ಸಿಂಗ್ ಮತ್ತು ನಮ್ಮ ರಾಷ್ಟ್ರ ಸಂಯೋಜಕರಾದ ರಮಾಕಾಂತ್ ನರಗುಂದ್ ಅವರು ಸಹ ಈಗ ಅವರು ಉತ್ತಮವಾಗಿದ್ದಾರೆ. ನಿನ್ನೆ ಮೊನ್ನೆ ಝೂಮ್ ಮೀಟಿಂಗಲ್ಲೇ ಅವರೇ ಎಲ್ಲ ಸಹ ಮಾತಾಡಿದ್ದಾರೆ, ಇವತ್ತು ಸಹ ಮಾತಾಡುವವರು ಇದ್ದಾರೆ. ಅವರ ಆರೋಗ್ಯ ಸುಧಾರಿಸಿದೆ, ಆದರೂ ಸಹ ಅವ್ರಿಗೆ ಹೆಚ್ಚಿಗೆ ಒತ್ತಡ ಕೊಡೋದು ಬೇಡ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಹೆಚ್ಚಿಗೆ ಮಾತಾಡೋಕ್ಕೆ ಅವಕಾಶ ಕೊಡೋದ ಹಾಗೆ ಅವರ ಪ್ರೆಸೆನ್ಸನ್ನು ಇಲ್ಲಿ ತೋರಿಸಿ ಮಾಡೋಣ ಅಂತ ಒಂದು ನಿಟ್ಟಿನ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಇದೇ ರೀತಿ ನಿಮಗೆ ಎಲ್ಲ ರೀತಿಯಲ್ಲೂ ನಾವು ಕಾರ್ಯಕಾರಿ ಸಮಿತಿ ಅಧ್ಯಕ್ಷರು ಏನು ಮಾಡಿ ಎಲ್ಲ ನಿರಂತರವಾಗಿ ಹೋರಾಡಿ ನಿಮ್ಮ ಖಾತೆಗೆ ಏಳುವರೆ ಸಾವಿರ ಬರುವವರೆಗೂ ನಾವು ನಿರಂತರ ಒಟ್ಟಾಡ್ತೀವಿ. ಹಾಗೆ ನೀವು ಸಹ ನಮ್ಮ ಜೊತೆಯಲ್ಲಿ ಎಲ್ಲ ಕೈ ಜೋಡಿಸ್ಬೇಕು ಅಂತ ಆತ್ಮೀಯ ಮನಪೂರ್ವಕವಾಗಿ ಕೇಳ್ಕೊಂತೀವಿ. ಧನ್ಯವಾದಗಳು ಸರ್, ಧನ್ಯವಾದ.